ನಮಸ್ತೆ ಸರ್, ಇದು ಶಕ್ತಿ ಸೋಲಾರ್ ಪಂಪಿಂದ ಈಗ ಲಾಸ್ಟ್ ಇಯರ್ಗೂ ಈ ಇಯರ್ಗೂ ತುಂಬ ಅಪ್ಗ್ರೇಡ್ ಆಗಿದೆ.
ನಮಸ್ತೆ
ಅದ್ರ ಬಗ್ಗೆ ಸ್ವಲ್ಪ ನಮ್ಮ ರೈತರಿಗೆ ಮಾಹಿತಿ ಹೇಳಿ ಸರ್.
ಈಗ ಎಲ್ರಿಗೂ ನಮಸ್ತೆ. ಇಲ್ಲೇನು ನೀವು ಈ ಹಿಂದೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಇದ್ರ ಬಗ್ಗೆ, ಸೋಲಾರ್ ಪಂಪ್ ಸೆಟ್ ಬಗ್ಗೆ, ಎಸ್ಪೆಷಲಿ ನಮ್ಮ ಶಕ್ತಿ ಪಂಪ್ ಸೆಟ್ ಬಗ್ಗೆ ಈ ಹೋದ ವರ್ಷ ಆಚೆ ವರ್ಷ ಒಂದಷ್ಟು ವಿಡಿಯೋಗಳನ್ನೆಲ್ಲ ನೋಡಿದ್ದೀರಿ.
ಹೌದು.
ಇದರಲ್ಲಿ ಈ ವರ್ಷ ಏನೆಲ್ಲ ಅಪ್ಗ್ರೇಡೇಷನ್ ಆಗಿದೆ ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ತಿಳ್ಕೊಳ್ಳೋಣ.
ಹಾಂ ಸರ್.
ಇಲ್ಲಿ ಈ ವರ್ಷ ನಾವು ಸೋಲಾರ್ ಪ್ಯಾನಲ್ಗಳು ಮೋನೋ ಮೋನೋ ಪ್ಯಾನಲ್ಗಳು ಸಿಗ್ತಾ ಇದೆ. ಜೊತೆಗೆ ಬೈಫೇಶಿಯಲ್ ಪ್ಯಾನಲ್ಸ್ ಅಂತ ಹೇಳ್ತೀವಿ. ಮೇಲ್ಗಡೆನೂ ಪವರ್ ಜನರೇಟ್ ಆಗುತ್ತೆ, ಈವನ್ ನಿಮ್ಮ ಕೆಳಗಡೆಯಿಂದ ರಿಫ್ಲೆಕ್ಷನ್ಸ್ ಇದ್ರೆ ಕೆಳಭಾಗದಿಂದನೂ ಒಂದಷ್ಟು ಪವರ್ ಜನರೇಟ್ ಆಗುವಂತ ಪ್ಯಾನಲ್ಗಳು, ಅಡ್ವಾನ್ಸ್ ಆಗಿರುವಂತ ಪ್ಯಾನಲ್ಗಳು ಬಂದಿದೆ.
ಹಾಂ, ಓಕೆ ಓಕೆ
ಈ ಪ್ಯಾ ಮತ್ತೆ ಸೈಜ್ ಕೂಡ ಮುಂಚೆ ಎಲ್ಲ ನಾವು ಪಾಲಿಕ್ರಿಸ್ಟಲಿನ್ ಬಳಸಬೇಕಾದ್ರೆ ಮುನ್ನೂರು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತೈದು ವ್ಯಾಟ್ ಪ್ಯಾನಲ್ಗಳು ನೋಡ್ತಾ ಇದ್ವಿ.
ಹೌದು.
ಇಲ್ಲಿ ಈಗೆಲ್ಲ five hundred five hundred plus ಇರುವಂತದ್ದು ಐನೂರ ಐವತ್ತು, ಐನೂರ ಅರವತ್ತೈದು ವ್ಯಾಟ್ ವರ್ಗುನು ಪ್ಯಾನಲ್ಗಳನ್ನ ಇಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ.
ಓಕೆ
ಕಳೆದ ವರ್ಷ ಮಾಡಿದಾಗ ನೀವು ಈ ಸುಮಾರು ಹದಿನಾರು ಪ್ಯಾನಲ್ಗಳನ್ನು ನೋಡಿದ್ರೆ ಇವತ್ತು ಬರೀ ಒಂಬತ್ತು ಹತ್ತು ಪ್ಯಾನಲ್ಗಳಲ್ಲಿ ಪವರ್ ಅಷ್ಟೇ ಪಂಪು ಮತ್ತು ಅದೇ ಪಂಪ್ ರನ್ ಆಗ್ತಾ ಇದೆ.
ಹೌದು.
ಮತ್ತೆ ಈ ವೆದರ್ ಕೂಡ ನೋಡ್ತಾ ಇದ್ದೀರಿ, ಇಂಥ ವೆದರ್ ಅಲ್ಲೂ ನಿಮ್ಗೆ ಪಂಪ್ ಆನ್ ಆಗಿರೋದನ್ನ ನೋಡ್ತಾ ಇದ್ದೀರಾ.
ವೆದರು ಹೌದು.
ಇಲ್ಲಿ ಶಕ್ತಿ ಪಂಪ್ಸ್ ಇಂದ ಅಥವಾ ನಮ್ಮ ಕದಂಬ ಅಗ್ರಿಟೆಕ್ ಇಂದ ನಾವು ರೈತರಿಗೆ ಏನೆಲ್ಲ ಅಡ್ವಾನ್ಸ್ ಟೆಕ್ನಾಲಜಿ ಬರ್ತಾ ಇದೆ, ಎಸ್ಪೆಷಲಿ ಸೋಲಾರ್ ಪಂಪ್ ಸೆಟ್ ಅಲ್ಲಿ ಏನೆಲ್ಲ ಆ, ಮುಂದುವರೆದ ಅಡ್ವಾನ್ಸ್ ಆಗಿ ಸಿಗ್ತಾ ಇದೆ, ಆ ಎಲ್ಲದನ್ನು ಕೂಡ ಅಡಾಪ್ಟ್ ಮಾಡ್ಕೊಂಡು ರೈತರಿಗೆ ಮುಟ್ಟಿಸುವಂತ ಕೆಲಸ ಮಾಡ್ತಾ ಇದ್ವಿ.
ಓಕೆ,
ಅದ್ರ ಜೊತೆ ಜೊತೆಗೆ ನಮ್ಮ Karnataka ಸರ್ಕಾರದ ತೋಟಗಾರಿಕಾ ಇಲಾಖೆಯಿಂದ ಸಬ್ಸಿಡಿ ಕೂಡ ಸಿಗ್ತಾ ಇದೆ. ಒಂದೂವರೆ ಲಕ್ಷದಷ್ಟು ತೋಟಗಾರಿಕಾ ಇಲಾಖೆನಲ್ಲಿ ಸಬ್ಸಿಡಿ ಸಿಗುತ್ತೆ. ಪ್ಲಸ್ ನಿಮಗೆ ಅಲ್ಲಿ ನಮ್ಮಲ್ಲಿ ಸ್ಪೆಷಲಿ ಹೈಬ್ರಿಡ್ ಪಂಪ್ಸ್ ಅನ್ನ ಕೊಡ್ತಾ ಇದ್ವಿ. ಸೋಲಾರ್ ಅಲ್ಲೂ ವರ್ಕ್ ಆಗುತ್ತೆ, ಈವನ್ ಎಲೆಕ್ಟ್ರಿಸಿಟಿನಲ್ಲೂ ವರ್ಕ್ ಆಗುತ್ತೆ. ಇನ್ನೂ ಒಂದು ಅಡ್ವಾನ್ಸ್ ಹೇಳ್ಬೇಕು ಅಂದ್ರೆ ಈ ವರ್ಷ ನಿಮ್ಗೆ ಅಪ್ಗ್ರೇಡಬಲ್ ವರ್ಷನ್. ನೀವು ಪರ್ಚೇಸ್ ಮಾಡ್ಬೇಕಾದ್ರೆ ಐದು ಎಚ್ ಪಿ ಪರ್ಚೇಸ್ ಮಾಡ್ತಾ ಇದ್ರಿ, ನನಗೇನಾದ್ರೂ ಆಳ ಜಾಸ್ತಿ ಆಗ್ಬೋದು ಅಥವಾ ಹೆಚ್ಚಿನ ನೀರ್ ಬೇಕು ಅಂತ ಇದ್ರೆ ಮೋಟರ್ ಪಂಪ್ ಕಂಟ್ರೋಲರ್ನ ಅದರ ನೆಕ್ಸ್ಟ್ ವರ್ಷನ್ ಏಳುವರೆ ಎಚ್ ಪಿ ಕೂಡ ಪರ್ಚೇಸ್ ಮಾಡ್ಬೋದು.
ಅಪ್ಗ್ರೇಡಬಲ್.
ಪ್ಯಾನಲ್ಗಳನ್ನ ನೀವು ಮುಂದಿನ ದಿನಗಳಲ್ಲಿ ಅದಕ್ಕೆ ಒಂದಷ್ಟು ಪ್ಯಾನಲ್ಗಳನ್ನ ಜೋಡಿಸ್ಕೊಳೋದಿರುತ್ತೆ. ಮೋಟರ್ ಪಂಪ್ ಚೇಂಜ್ ಮಾಡಬೇಕು ಅಥವಾ ಕಂಟ್ರೋಲರ್ ಚೇಂಜ್ ಮಾಡಬೇಕು ಅನ್ನೋಂಥ ಅವಕಾಶನೂ ಇಲ್ಲ, ಅದನ್ನು ಕೂಡ ನಾವೀಗ ಕೊಡ್ತಾ ಇದ್ದೀವಿ.
ಹೌದು ಹೌದು
ಇನ್ನ ನಮ್ಮ ಪ್ರಾಡಕ್ಟ್ ಆಯ್ತು, ಪ್ರಾಡಕ್ಟ್ ಅಲ್ಲಿ ಕೆಲವೊಂದು ಪ್ರೊಡಕ್ಷನ್ ಯೂನಿಟ್ಸ್ಗೆ ಡ್ರೈವ್ಗೆ ಸ್ವಲ್ಪ ಡ್ರೈವ್ಗಳು ಈ ಸಿಡ್ಲು ಗುಡುಗು ಬಂದಾಗ ಕೆಲವೊಂದಷ್ಟು ಕಂಪ್ಲೇಂಟ್ಗಳು ಬರೋದಂಥದ್ದು ನೋಡಿದ್ವಿ.
ಹೌದು
ಈಗ ಅದಕ್ಕೂ ಕೂಡ ಒಂದಷ್ಟು ಪ್ರೊಡಕ್ಷನ್ಸ್ ಎಮ್ ಸಿ ಬಿ ಆಯ್ತು, ಫ್ಯೂಸ್ಗಳಾಯ್ತು, ಎ ಸಿ ಫ್ಯೂಸ್ಗಳಾಯ್ತು, ಎಸ್ ಪಿ ಡಿ ಅಂತ ಹೇಳ್ತೀವಿ, ಸರ್ಜ್ ಪ್ರೊಟೆಕ್ಷನ್ ಡಿವೈಸಸ್, ಅದನ್ನೆಲ್ಲ ಆ್ಯಡ್ ಮಾಡಿದ್ವಿ. ರೈತರಿಗೆ ನಾವು ಒಳ್ಳೆ ಪ್ರಾಡಕ್ಟ್ ಮುಟ್ಟಿಸ್ಬೇಕು. ರೈತರಿಗೆ ನಾನು ಸ್ಪೆಷಲಿ ನಾನು ರೈತರ ಹತ್ರ ಕೇಳ್ಕೊಳೋದು ಇಷ್ಟೇ, ಯಾರೋ ನನಗೆ ಕಡಿಮೆ ರೇಟಿಗೆ ಕೊಡ್ತಾರೆ, ಯಾರೋ ಏನೋ ಹೇಳ್ತಾರೆ ಅಂತ ನೀವು ಅವ್ರು ಯಾರ ಹತ್ರ ಕಡಿಮೆ ರೇಟ್ ಹೇಳ್ತಾರೆ ಅಂದ್ರೆ ಅದಕ್ಕೆ ಬೆಲೆಗೆ ಸರಿಯಾದ ಪ್ರಾಡಕ್ಟ್ ಇರುತ್ತೆ.
ಹೌದು ಹೌದು ಸರ್. ಹೌದು,
ದಯಮಾಡಿ ನಿಮ್ ರೈತರಿಗೆ ನೀವು ಅವ್ರು ಯಾರಾದ್ರೂ ಇನ್ಸ್ಟಾಲ್ ಮಾಡಿದಾರ, ಎಲ್ಲಿ ಹಾಕಿದ್ದಾರೆ, ಏನ್ ಹಾಕಿದ್ದಾರೆ, ಹೋಗಿ ಅವ್ರ ಹತ್ರ ಜಮೀನಲ್ಲಿ ಹೋಗಿ ರೈತರ ಹತ್ರ ಕೇಳಿ.
ಒಂದು ಸಲ
ಯಾರೋ ಬಂದ್ ಏನ್ ಮಾಡ್ತಾರೆ, ಮಾರ್ಕೆಟ್ ಅಲ್ಲಿ ಸೋಲಾರ್ ಪಂಪ್ ಸೆಟ್ ತುಂಬಾ ಬೇಡಿಕೆ ಇದೆ ಅಂತೇಳಿ ಸೋಲಾರ್ ಪಂಪ್ ಸೆಟ್ ಅನ್ನು ನಾನು ಮಾಡ್ತೀನಿ ನೀನು ಮಾಡ್ತೀನಿ ಅಂತ ತುಂಬಾ ಕಂಪ್ನಿಗಳು ಬಂದ್ಬಿಟ್ಟಿದ್ದಾರೆ.
ಹೌದು.
ಆ ಮುಂದಿನ ವರ್ಷ ಅದ್ರಲ್ಲಿ ಸರ್ವಿಸ್ ಕಂಪ್ಲೇಂಟ್ ಬರಕ್ ಶುರು ಆಯ್ತು, ಇಶ್ಯೂ ಸ್ಟಾರ್ಟ್ ಆಯ್ತು ಅಂದಾಗ ಅವ್ರು ಆ ಪ್ರಾಡಕ್ಟ್ ಜೊತೆನೆ ಇಲ್ದೆ ಇಲ್ದೆ ಹೋಗಿರೋರು ತುಂಬಾ ಜನ ಇದ್ದಾರೆ.
ಹೌದು
ಸಫರ್ ಆಗೋದು ರೈತರೇನೆ.
ಹೌದು.
ಅವತ್ತು ನಿಮ್ಗೆ ಸರ್ವಿಸ್ ಕೊಡ್ತಾ ಇದ್ದಾರೆ, ಎಷ್ಟು ವರ್ಷದಿಂದ ಮಾರ್ಕೆಟ್ ಅಲ್ಲಿ ಇದ್ದಾರೆ, ಹೆಂಗ್ ವರ್ಕ್ ಮಾಡ್ತಾ ಇದ್ದಾರೆ, ಅದರ ಬಿಲ್ಡ್ ಕ್ವಾಲಿಟಿ ಏನಿದೆ. ಇಲ್ಲಿ ನಾವು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಪ್ಯಾನಲ್ಗಳಿಗೆ ವಾರಂಟಿನ ನಾವು ಕ್ಲೈಮ್ ಕೊಡ್ತಾ ಇದ್ರೆ ಮೂವತ್ತು ವರ್ಷ ಲೈಫ್ ಇರುವಂತ ಪ್ಯಾನಲ್, ಲೈಫ್ ಟೈಮ್ ಪ್ಯಾನಲ್ಗಳು ಲೈಫ್ ಇರುತ್ತೆ. ಇಪ್ಪತ್ತೈದು ವರ್ಷದ ಕೊನೆಯಲ್ಲಿ ನಿಮಗೆ ಕನಿಷ್ಠ ಮ್ಯಾಕ್ಸಿಮಮ್ ಅಂದ್ರೆ ಹದಿನೈದು ಇಪ್ಪತ್ತು ಪರ್ಸೆಂಟ್ ಅಷ್ಟು ಪವರ್ ಜನರೇಷನ್ ಕಡಿಮೆ ಆಗ್ಬಹುದು.
ಓಕೆ.
ಕಡಿಮೆ ಆಗೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ ಇನ್ನೂ ಎಂಬತ್ತು ಎಂಬತ್ತೈದು ಪರ್ಸೆಂಟ್ ಅಷ್ಟು ಇದ್ರಲ್ಲಿ ಪವರ್ ಜನರೇಟ್ ಆಗ್ತಾ ಇರುತ್ತೆ.
ಹೌದು.
ಅಷ್ಟು ಕ್ವಾಲಿಟಿ ಇರುವಂತ ಪ್ಯಾನಲ್ಗಳನ್ನ ಹಾಕೊಂಡು ಅದಕ್ಕೆ ಸರಿಯಾದ ಸ್ಟ್ರಕ್ಚರ್ ಹಾಕಿಲ್ಲ ಅಂತ ಇದ್ರೆ ಹೆಂಗ್ ಉಳಿಯುತ್ತೆ?
ಹೌದು. ಹೌದು ಸರ್, ಹೌದು.
ಆ, ಒಂದು ಸ್ಟ್ರಕ್ಚರಲ್ ಕಾಂಪ್ರಮೈಸ್ ಆಗ್ಬೇಕು, ಇಲ್ಲ ಪ್ಯಾನಲ್ ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಆಗ್ಬೇಕು, ಅಥವಾ ನಿಮ್ಗೆ ಎಫಿಷಿಯಂಟ್ ಆಗಿರೋ ಮೋಟರ್ ಪಂಪ್ ಕೊಡ್ದೇನೆ ಕಾಂಪ್ರಮೈಸ್ ಆಗ್ಬೇಕು, ಇಲ್ಲ ಸರ್ವಿಸ್ ಕೊಡದೆ ಓಡೋಗ್ಬೇಕು.
ಹೌದು. ಹೌದು ಸರ್, ಹೌದು.
ಇಲ್ಲಿ ನಿಮ್ಗೆಲ್ಲಾ ಕ್ವಾಲಿಟಿ ಪ್ರಾಡಕ್ಟ್ಗಳನ್ನ ಕೊಡ್ತಾ ಇದೀವಿ ಅನ್ನೋ ಕಾರಣಕ್ಕೇನೆ ಬೆಲೆನಲ್ಲಿ ಸ್ವಲ್ಪ ಆ, ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ ಇರುತ್ತೆ.
ದಯಮಾಡಿ ನಿಮ್ಮ ರೈತರಿಗೆ ನಾನು ಹೇಳೋದಿಷ್ಟೇ, ನೀವು ಹೋಗಿ ಯಾರು ಹಾಕಿದ್ದಾರೆ ಸಿಸ್ಟಮು, ಎಲ್ಲಿ ಹಾಕಿದ್ದಾರೆ, ಹೆಂಗ್ ವರ್ಕ್ ಆಗ್ತಿದೆ, ಕಂಪ್ಲೇಂಟ್ಸ್ ಏನಾದ್ರು ಸರ್ವಿಸ್ ಇಶ್ಯೂ ಬಂದಾಗ ನಿಮ್ಗೆ ಹೆಂಗ್ ಸರ್ವಿಸ್ ಕೊಟ್ಟಿದ್ದಾರೆ, ಅದೆಲ್ಲದ್ರ ಬಗ್ಗೆನೇ ಕೇಳಿ ವಿಚಾರಿಸಿ.
ಹೌದು.
ನಮ್ ಜೊತೆಗೂ ನಿಮ್ ಸೈಟ್ ಸರ್ವೆ ಏನಿದೆ, ನಿಮ್ಗೆ ಏನ್ ರಿಕ್ವೈರ್ಡ್ ಇದೆ, ನಿಮ್ಗೆ ಎಷ್ಟು ಬೋರ್ವೆಲ್ ಆಳ ಎಷ್ಟಿದೆ, ಅದನ್ನೆಲ್ಲದನ್ನು ಚೆಕ್ ಮಾಡಿ ಮಾಡ್ಕೊಡ್ತಾ ಇದ್ದೀವಿ. ದಯಮಾಡಿ ಅದರ ನಮ್ಮ ಕದಂಬ ಅಗ್ರಿಟೆಕ್ ಇಂದ, ಶಕ್ತಿ ಪಂಪ್ಸ್ ಇಂದ ಆ ನಮ್ಮ ಸ್- ಆ, ಇದನ್ನ ನೀವು ಬಳಸ್ಕೋಬೇಕಾಗಿ ನಿಮ್ಮ ಹತ್ರ ನಾನು ಸ್ಪೆಷಲ್ ಆಗಿ ಕೇಳ್ಕೊಂತಾ ಇದ್ದೀನಿ.
ಸರ್, ಮತ್ತೆ ಹಾಗೆ ಈಗ ಮ- ಹಳೆ ಮೋಟ್ರುಗಳೆಲ್ಲ ಇದಾವೆ, ಈಗ ರೈತರು ಯೂಸ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಅದಕ್ಕೆಲ್ಲ ಇದು ಇದು ಯೂಸ್ ಮಾಡ್ತಕ್ಕಂಥ ಇದು ಇದೇನಾದ್ರು ಅಪ್ಗ್ರೇಡೇಷನ್ ಮಾಡಿದಾರೆ ಸರ್?
ಸರ್, ಈಗ ಏನಾಗಿದೆ ಅಂದ್ರೆ ಈ ಎಲೆಕ್ಟ್ರಿಸಿಟಿನಲ್ಲಿ ಲೈನ್ ಇರುತ್ತೆ, ಅದ್ರಲ್ಲಿ ಬೇಕಾದಷ್ಟು ಕರೆಂಟು ವೋಲ್ಟೇಜು ನಿಮ್ಗೆ ಏನ್ ಬೇಕೋ ಸಫಿಶಿಯಂಟ್ ಇರುತ್ತೆ.
ಹೌದು. ಹೌದು.
ನಾವು ಹಾಕಿರೋ ಮೋಟ್ರು ಅದರ ಎನರ್ಜಿ ಎಫಿಷಿಯನ್ಸಿ ಎಷ್ಟು ಬೇಕಾದ್ರೂ ಇರಲಿ, ಎಸ್ ಅದು ಇಷ್ಟು ವೋಲ್ಟೇಜ್ ತಗೋಬೇಕು, ಇಷ್ಟು ಕರೆಂಟ್ ಡ್ರಾ ಮಾಡಬೇಕು ಅಂತ ಇದ್ರೆ ಅದ್ರ ಒಂದೂವರೆ ಪಟ್ಟು ಎರಡು ಪಟ್ಟು ಡ್ರಾ ಮಾಡಿದ್ರು ಏನೂ ಗೊತ್ತಾಗಲ್ಲ.
ಹಾಂ.
ನಾವ್ ಯಾರು ಕರೆಂಟ್ ಬಿಲ್ ಕಟ್ತಾ ಇಲ್ಲ ರೈತರು.
ಹೌದು.
ಇಲ್ಲಿ ಸೋಲಾರ್ ಅಲ್ಲಿ ಏನಾಗುತ್ತೆ ಅಂದ್ರೆ motor energy efficiency, motor quality ಚೆನ್ನಾಗಿರ್ಲಿಲ್ಲ ಅಂತ ಇದ್ರೆ ಇಂಥ ಲೋ ಲೈಟ್ ಅಲ್ಲೆಲ್ಲ ವರ್ಕ್ ಆಗಲ್ಲ.
ಹಾಂ ಹಾಂ.
ಆ ಕ್ವಾಲಿಟಿ ಚೆನ್ನಾಗಿರ್ಬೇಕು. ಜೊತೆಗೆ ನಾವು ಐದು ವರ್ಷ ಮೋಟ್ರಿಗೂ ಗ್ಯಾರಂಟಿ ಕೊಡ್ತಾ ಇದ್ವಿ. ಈವನ್ ಅದು ರಿಪೇರ್ ಇರ್ಬೋದು ಅಥವಾ ರೀಪ್ಲೇಸ್ಮೆಂಟ್ ಇರ್ಬೋದು, ಎರಡೂನು ಕಂಪನಿಯಿಂದ ಫ್ರೀಯಾಗಿ ಮಾಡ್ಕೊಡ್ತಾ ಇದ್ವಿ. ಐದು ವರ್ಷದ ನಂತರದಲ್ಲೂ ಸರ್ವಿಸ್ ಸಿಗ್ತಾ ಇದೆ.
ಹೌದು.
ನೀವು ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ. ಒಂದ್ಸಲಿ ಯಾವ್ದೋ ಎಲೆಕ್ಟ್ರಿಕ್ ಪಂಪ್ ಹಾಕಿ ಪಂಪ್ ಹಾಕಿ ಟ್ರಾನ್ಸ್ಫಾರ್ಮರ್ ಹಾಕ್ಸ್ಕೊಂಡು ಕರೆಂಟ್ ಇಲ್ಲ, ಅದು ಮೋಟರ್ ಸುಟ್ಟೋಯ್ತು ಅಂತ ಸಮಸ್ಯೆಗಳನ್ನ ಈ ದಿನ ಅನುಭವಿಸ್ತಾ ಇದ್ದೀರಿ.
ಹೌದು. ಹೌದು.
ಮತ್ತೆ ಮತ್ತೆ ಇನ್ನೂ ಸಮಸ್ಯೆಗಳಿಗೆ ಸಿಕ್ಕಾಕೋಬೇಡಿ.
ಹೌದು ಸರ್.
ಹಾಗಾಗಿನೇ ಸರ್ಕಾರದವರು ಒಂದಷ್ಟು ಸಬ್ಸಿಡಿನೂ ಕೊಡ್ತಾ ಇದ್ದಾರೆ. ಆ ಸಬ್ಸಿಡಿ ಅವೈಲಬಿಲಿಟಿನೂ ಬಳಸ್ಕೊಳ್ಳಿ.
ಹಾಂ.
ಒಳ್ಳೆ ಕ್ವಾಲಿಟಿ ನೋಡ್ಕೊಂಡು ಆ ಪ್ರಾಡಕ್ಟ್ನ ಜೆನ್ಯೂನಿಟಿ ಏನಿದೆ, ಹೆಂಗ್ ವರ್ಕ್ ಆಗ್ತಾ ಇದೆ, ಏನ್ ಕೊಡ್ತಾ ಇದ್ದಾರೆ ಅದೆಲ್ಲ ನೋಡ್ಕೊಂಡು ಆ ನಂತರದಲ್ಲಿ ಬೆಲೆನೂ ನೀವು ಸರಿಯಾಗಿದೆಯಾ ಇನ್ನೊಂದು ಚೆಕ್ ಮಾಡ್ಕೊಂಡು ಪರ್ಚೇಸ್ ಮಾಡಿ.
ಹೌದು ಸರ್, ಹೌದು ಸರ್. ಈಗ Karnataka ದಾದ್ಯಂತ ಇದು ಇನ್ಸ್ಟಾಲೇಷನ್ ಏನಾದರೂ ಇನ್ಕ್ಲೂಡಿಂಗ್?
ಸರ್, Karnataka ದ ನಮ್ಮ ಓವರ್ ಆಲ್ Karnataka ದ ಎಲ್ಲ ಜಿಲ್ಲೆಗಳಲ್ಲೂ ಇನ್ಸ್ಟಾಲ್ ಮಾಡಿದೀವಿ, ಇನ್ಸ್ಟಾಲ್ ಮಾಡ್ಕೊಡ್ತೀವಿ.
ಹಾಂ.
ನಿಮ್ ಎಲ್ಲ ಜಿಲ್ಲೆನಲ್ಲೂ ಸರ್ವಿಸು ಸಿಗುತ್ತೆ.
ಓಕೆ.
ನಿಮ್ಮ ಜಿಲ್ಲೆ ಯಾವುದೇ ಇರಲಿ ಅಲ್ಲಿ ಇಲಾಖೆಯಿಂದ ಸಿಗುವಂತ ಸಬ್ಸಿಡಿಗೂ ಸಹ ಅವಕಾಶ ಸಿಗುತ್ತೆ. ನಿಮಗೆ ಪ್ರೊವೈಡ್ ಮಾಡುವಂತ ಎಲ್ಲ ಮೋಟರ್ ಪಂಪ್ಗಳು, ಸಿಸ್ಟಮ್ಗಳು ಕೂಡ ನಿಮ್ ಜಮೀನಲ್ಲಿ ಫಸ್ಟ್ ಸರ್ವೆ ಮಾಡ್ದೇನೆ ಯಾರಿಗೂ ಸಿಸ್ಟಮನ್ನು ಕೊಡೋದಿಲ್ಲ. ನಮ್ಮವ್ರು ಖುದ್ದಾಗಿ ಒಂದ್ಸಲಿ ಬಂದು ನಿಮ್ ಜಮೀನಲ್ಲಿ ಏನ್ ಬೇಕು ಏನ್ ಬೇಡ ಅದನ್ನೆಲ್ಲ ವಿಚಾರಿಸಿ ನೋಡಿ ತಿಳ್ಕೊಂಡೇನೆ ನಿಮ್ಗೆ ಸಿಸ್ಟಮ್ ಇನ್ಸ್ಟಾಲ್ ಮಾಡ್ಕೊಡ್ತಾ ಇದ್ದೀವಿ.
ಹೌದು. ಓಕೆ.
ಸರ್, ಈಗ ಪ್ಯಾನಲ್ಲು ಎಲ್ಲ ಇದು ಅಂದರೆ ಸ್ಟಾರ್ಟರ್ ಇದ್ರ ಬರುತ್ತಲ್ಲ, ಸ್ಟಾರ್ಟರ್ ಪ್ಯಾನಲ್ಲು, ಮೋಟ್ರು, ಕೇಬಲ್ಲು ಎಲ್ಲ ಕೂಡ ಇನ್ಕ್ಲೂಡು ಇದು ಪೇಮೆಂಟಲ್ಲೇ ಆಗಿರುತ್ತೆ ಸರ್.
ಸರ್, ಇಲ್ಲಿ ಏನಾಗಿದೆ, ತುಂಬಾ ಜನ ರೈತರುಗಳದ್ದು ಬೋರ್ವೆಲ್ ಅಲ್ಲಿ ಆಲ್ರೆಡಿ ಪೈಪು ಕೇಬಲ್ ಇರುತ್ತೆ.
ಅದೇ ಸರ್, ಕನ್ಫ್ಯೂಷನ್ ಅದೇ ಆಗತ್ತೆ ರೈತರಲ್ಲಿ.
ಎರಡನೇದಾಗಿ ಆ ರೈತರುಗಳಿಗೆ ಬಳಸುವಂತ ಬೋರ್ವೆಲ್ ಕೆಲವೊಂದು ಬರೀ ಕೆರೆಗೆ ಬಾವಿಗೆ ಹಾಕೊಂತಾರೆ ಇದ್ದಾರೆ, ಐವತ್ತಡಿ ನೂರಡಿ ಹಾಕೋರಿದ್ದಾರೆ, ಸಾವಿರ ಅಡಿ ಸಾವಿರದ ಇನ್ನೂರು ಅಡಿ ಬೋರ್ವೆಲ್ ಆಳಕ್ಕೂ ಹಾಕೋರಿದ್ದಾರೆ.
ಹೌದು ಹೌದು.
ಸೊ ನಾವಿಲ್ಲಿ ಪ್ರೈಸ್ ಫಿಕ್ಸ್ ಮಾಡಿ ಎಲ್ಲರಿಗೂ ಕಾಮನ್ ಆಗಿ ಅಳತೆ ಮಾಡೋಕ್ಕಾಗಲ್ಲ.
ಹೌದು
ಇನ್ನು ಎಷ್ಟೋ ಜನ ರೈತರು ಎಸ್ ಡಿ ಬಿ ಪೈಪ್ ಹಾಕೋರಿದ್ದಾರೆ, ಕೆಲವರು U P S C column pipe ಬಳಸ್ತಾರೆ, ಕೆಲವರು ನಾನಿಲ್ಲ ಜಿ ಐ ಪೈಪೇ ಬಳಸಬೇಕು ಅಂತ ಇದ್ದಾರೆ.
ಹೌದು ಹೌದು
ಆ ಎಲ್ಲ ಪ್ರೈಸ್ಗಳು ವೇರಿ ಇದೆ.
ಹೌದು ಸರ್, ವೆರಿ
ನಾವಿಲ್ಲಿ ಯಾವುದೋ ಒಂದು ಪ್ರಾಡಕ್ಟಿಗೋಸ್ಕರ ಅದನ್ನ ಫಿಕ್ಸ್ ಮಾಡಿ ಇಡೋದು ಬೇಡ ಅನ್ನೋ ಕಾರಣಕ್ಕೆ ಪೈಪು ಮತ್ತೆ ಕೇಬಲ್ ಅನ್ನ ಅದು ವೇರಿಯೇಷನ್ ಇರೋದ್ರಿಂದ, ಅಂದ್ರೆ ವೇರಿಯಬಲ್ ಇರೋದ್ರಿಂದ ಅದನ್ನ ಈ ಪ್ಯಾಕೇಜ್ ಅಲ್ಲಿ ಸೇರಿಸ್ಕೊಂಡಿಲ್ಲ.
ಹಾಂ ಹಾಂ ಹಾಂ
ಇಫ್ ಅದು ಬೇಕು ಅಂದ್ರೂ ಅದರ ಕಾಸ್ಟ್ ಎಕ್ಸ್ಟ್ರಾ ಹಾಕಿ ನಿಮ್ ಸೈಟ್ ಕಳ್ಸ್ಕೊಡೋ ಜವಾಬ್ದಾರಿ ಮಾಡ್ತೀವಿ.
ಅಡಿಷನಲ್ ಆಗಿ ಅದನ್ನು ಎಕ್ಸ್ಟ್ರಾ ಹಾಕಿ ಕಳಿಸ್ಕೊಡೋ ವ್ಯವಸ್ಥೆ ಮಾಡಿ.
ಹೌದು
ಈಗ ರೈತರ ರಿಕ್ವೈರ್ಮೆಂಟ್ ಯಾವ ರೀತಿ ಇರುತ್ತೆ ಆ ರೀತಿ ಇನ್ಸ್ಟಾಲೇಷನ್ ಮಾಡಿಕೊಡ್ತಾರೆ.
ಹೌದು, ರೈಟ್. ಇಲ್ಲಿ ನೋಡಿ, ನಿಮ್ಮ ರಿಕ್ವೈರ್ಮೆಂಟ್ ಅನ್ನ ಫುಲ್ಫಿಲ್ ಮಾಡೋದೇ ನಮ್ಮ ಕೆಲಸ.
ಹಾಂ, ರೈತರ
ನಿಮಗೆ ನೀರ್ ಬರಬೇಕು, ಚೆನ್ನಾಗಿ ವರ್ಕ್ ಆಗ್ಬೇಕು, ಒಳ್ಳೆ ಸರ್ವಿಸ್ ಸಿಗ್ಬೇಕು. ನೀವು ಇಷ್ಟು ಇನ್ವೆಸ್ಟ್ ಮಾಡಿದ್ಮೇಲೆ ನಿಮ್ಮ ರಿಕ್ವೈರ್ಮೆಂಟ್, ನನಗೆ ಹೌದು ನನಗೆ ಇಷ್ಟು ನೀರು ಬರ್ಬೇಕಿತ್ತು, ನನ್ನ ಜಮೀನಿಗೆ ಆಗೋಷ್ಟು ನೀರು ಬೇಕಾಗಿತ್ತು, ಹಂಡ್ರೆಡ್ ಪರ್ಸೆಂಟ್ ಅದು ಫುಲ್ಫಿಲ್ ಆಗ್ಬೇಕು. ಅದೇ ಕೆಲಸನ ನಾವ್ ಇಲ್ಲಿ ಮಾಡ್ತಾ ಇರೋದು.
ಹೌದು ಹೌದು ಸರ್, ಹೌದು
ಇಲ್ಲಿ ಕಳೆದ ಬಾರಿ ನೋಡ್ತಾ ಇದ್ರಿ, ಬರೀ ಡ್ರೈವ್ ಮಾತ್ರ ಇರ್ತಾ ಇತ್ತು. ಈ ಬಾರಿ ನಿಮ್ಗೆ A C fuse, D C ಫ್ಯೂಸ್ಗಳು, M C ಬಿಗಳು, plus ಜೊತೆಗೆ ಎಸ್ ಪಿ ಡಿ ಅಂತ ಹೇಳ್ತೀವಿ, ಸರ್ಜ್ ಪ್ರೊಟೆಕ್ಷನ್ ಡಿವೈಸಸ್ ಅದು, ಮತ್ತೆ ಚೇಂಜ್ ಓವರ್ ಸ್ವಿಚ್ ಎಲ್ಲದನ್ನು ಈ ಪ್ಯಾಕೇಜ್ ಅಲ್ಲೇನೆ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಹೌದು. ಓಕೆ,
ಇನ್ನ ಐದು ವರ್ಷದ ಇನ್ಶೂರೆನ್ಸ್ ಕೂಡ ಮಾಡ್ಕೊಡ್ತಾ ಇದ್ದೀವಿ. ಈ ಕಳ್ತನದ ಬಗ್ಗೆ ಆಯ್ತು ಅಥವಾ ಬೆಂಕಿ ಬಿದ್ರೆ ಅಂತದಕ್ಕೆ ಇನ್ಶೂರೆನ್ಸ್ ಕೂಡ ಕವರ್ ಆಗ್ತಾ ಇದೆ.
ಐದು ವರ್ಷದ ಇನ್ಸೂರೆನ್ಸ್. ಹಾಂ ಹಾಂ
ಇನ್ನ ಮೋಟರ್ ಪಂಪ್ ಕ್ವಾಲಿಟಿ ಬಗ್ಗೆ ನೀವು ಆಲ್ರೆಡಿ ನೋಡಿದ್ದೀರಾ, ಇನ್ನೊಮ್ಮೆ ತೋರಿಸ್ಬಿಡ್ತೀನಿ. ಈ ನಮ್ಮ ಶಕ್ತಿ ಪಂಪ್ಸ್ ಅಲ್ಲಿ ಕಂಪ್ಲೀಟ್ ನಿಮ್ಗೆಲ್ಲ ಮೋಟರ್ಗಳು S S three nought four ಅಲ್ಲಿ ಬಿಲ್ಡ್ ಆಗಿರುತ್ತೆ. ಅದರ ಎನರ್ಜಿ ಎಫಿಷಿಯನ್ಸಿ ತುಂಬಾನೇ ಚೆನ್ನಾಗಿದೆ.
ಹಾಂ ಹಾಂ
ಇನ್ನ ಪ್ಯಾನಲ್ಗಳು ನಾವು ಮೌಂಟ್ ಮಾಡೋ ಸ್ಟ್ರಕ್ಚರ್ ಬಗ್ಗೆ ಆಗ್ಲೇ ಮಾತಾಡಿದ್ವಿ.
ಹೌದು.
ಈ ಸ್ಟ್ರಕ್ಚರ್ಗಳು ಕ್ವಾಲಿಟಿ ನೋಡಿ, ಹಾರ್ಡ್ ಡಿಪ್ ಗ್ಯಾಲ್ವನೈಸ್ ಆಗಿರುತ್ತೆ.
ಹಾಂ ಹಾಂ
ಇದ್ರ ಕ್ವಾಲಿಟಿ ಚೆನ್ನಾಗಿದ್ರೆ ನಿಮ್ ಪ್ಯಾನಲ್ಗಳು ಲೈಫ್ ಇದ್ರೂ ಕೂಡ ಇದು ಚೆನ್ನಾಗಿ ಬಾಳಿಕೆ ಬರುತ್ತೆ, ಜಂಗ್ ಬರಲ್ಲ, ರಸ್ಟ್ ಬರಲ್ಲ. ಕಂಪ್ಲೀಟ್ ನೀಟಾಗಿ ನಿಮ್ಗೆ ಆ, ಈ ಈ ಈ ಸ್ಟ್ರಕ್ಚರ್ ಏನಿದೆ ಇದು ಕಂಪ್ಲೀಟ್ ಎಲ್ಲ ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಕೂಡ ಮಾಡ್ಕೋಬಹುದು. ನೀವು ಯಾವ ಕಡೆಗೆ ಬೇಕಾದ್ರೂ ಬಗ್ಗಿಸ್ಕೋಬಹುದು ಪ್ಯಾನಲ್ಗಳು ಕ್ಲೀನ್ ಮಾಡ್ಕೊಳೋದಕ್ಕೆ, ಅಥವಾ ರಿಮೋಟ್ ಆಗಿರೋ ಜಾಗಗಳಲ್ಲಿ ನಿಮ್ ಬದುಗಳ ಮೇಲೆ ಕೂಡ ಇನ್ಸ್ಟಾಲ್ ಮಾಡ್ಕೋಬಹುದು.
ಹಾಂ
ನಿಮ್ ಜಾಗ ಭೂಮಿನ ನಿಮ್ ಜಮೀನಲ್ಲಿ ಯಾವ್ದು ಬಳಕೆ ಆಗದೆ ಇರೋಂಥ ಜಾಗ ಇದೆ ಅಂತ ಕಡೆನೂ ಕೂಡ ಇನ್ಸ್ಟಾಲ್ ಮಾಡ್ಬೋದು. ನಮ್ಮ ಟೆಕ್ನಿಷಿಯನ್ ನಿಮ್ಮ ಹತ್ರ ಬಂದಾಗ ಎಲ್ಲಿ ಇನ್ಸ್ಟಾಲ್ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ನೀಟಾಗಿ ತೋರ್ಸಿನೇ ಮಾಡ್ಕೊಡ್ತಾರೆ.
Okay sir.